ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನೀವು ಹಲವು ರೈತರಿಂದ ಕೇಳಿರ್ತೀರಾ, ಅಡಿಕೆ ಬೆಳೆಗಿನ ಝೀರೋ ಕಲ್ಟಿವೇಶನ್ ಅಲ್ಲಿ ಮಾಡ್ತಿರ್ತಾರೆ. ಒಂದು ಉಳುಮೆನು ಮಾಡದೆಯೇ ಅಡಿಕೆ ಬೆಳೆಯನ್ನ ಬೆಳೆಯುವರ ಸಂಖ್ಯೆ ಕೂಡ ಇರುತ್ತೆ. ಇನ್ ಕೆಲವ್ರು ಏನ್ ಹೇಳ್ತಾರಂತಂದ್ರೆ, ನನ್ ತೋಟಕ್ಕೆ ಉಳುಮೆ ಮಾಡ್ತಾನೆ ಇರ್ಬೇಕು, ಮಾಡ್ಲಿಲ್ಲ ಅಂತಂದ್ರೆ ಇಳುವರಿ ಬರೋದೇ ಇಲ್ಲ ಅಂತ ಹೇಳಿ. ಕಳೆದ ಒಂದು ವಿಡಿಯೋದಲ್ಲಿ ಮಣ್ಣಿನ ಕಾರಣವನ್ನ ಕೊಟ್ಟಿದ್ದೆ. ಆಯಾ ವಲಯದ ಮಣ್ಣಿನ ಅನುಸಾರವಾಗಿ ಉಳುಮೆ ಮಾಡ್ಬೇಕಾಗುತ್ತೆ ಅಂತನೂ ಕೂಡ ತಿಳಿಸ್ಕೊಟ್ಟಿದ್ದೆ. ಆದ್ರೆ ನಮ್ಮ ರೈತರು ಮಾಡುವ ಇನ್ನೊಂದು ತಪ್ಪಿನಿಂದನೂ ಸಹಿತ ಅಡಿಕೆ ಬೆಳೆಗಾರರು ಪದೇ ಪದೇ ಉಳುಮೆಯನ್ನ ಮಾಡುವ ಪರಿಸ್ಥಿತಿ ತಂದೊಡ್ಕೊಳ್ತಿದ್ದಾರೆ. ಹಾಗಾದ್ರೆ ಆ ತಪ್ಪು ಯಾವುದು? ನಮ್ಮ ರೈತರು ಸರಿಯಾದ ದಾರಿಯಲ್ಲಿ ಈ ಅಡಿಕೆನ ಬೆಳೆದ್ರೆ ಉಳುಮೆ ಮಾಡುವ ಸಂಭವನೆ ಬರುವುದಿಲ್ಲ. ಹಾಗಾದ್ರೆ ಯಾವ ರೀತಿ ಅಡಿಕೆನ ಬೆಳಿಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನ ನೀಡುವ ಸಣ್ಣ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ರೈತ ಬಾಂಧವರೇ, ನಾವು ನೀವು ಎಲ್ಲರೂ ಸಹಿತ ಈ ಝೀರೋ ಕಲ್ಟಿವೇಶನ್ ನಲ್ಲಿ ಅಡಿಕೆನ ಬೆಳಿಬಹುದು. ಉಳುಮೆ ಮಾಡದೇನೆ ನಾವು ಅಡಿಕೆನ ಬೆಳಿಬಹುದು. ಹೇಗೆ ಅಂತ ಕೇಳಿದ್ರೆ ನೋಡಿ, ಈಗ ನಮ್ಮ ರೈತರು ಡ್ರಿಪ್ ಇರಿಗೇಷನ್ ಅನ್ನ ಮಾಡ್ಕೊಳ್ತಿದ್ದಾರೆ. ಇದು ಉತ್ತಮ ಮತ್ತೆ ಸೂಕ್ತವಾದಂತಹ ಪದ್ಧತಿ. ಆದ್ರೆ ನಮ್ ರೈತರು ಹೇಗೆ ಅಂತಂದ್ರೆ, ಇವಾಗ ನೀರ್ ಆನ್ ಮಾಡಿಟ್ಟು ಹೋಗ್ಬಿಟ್ರೆ ಅವರು ಮತ್ ಯಾವಾಗ ಬಂದು ಆಫ್ ಮಾಡಿದ್ರು ಅನ್ನೋದು ಅವ್ರಿಗೆ ನೆನಪಿರೋದಿಲ್ಲ. ಸೊ ಇಲ್ಲಿ ನೀರನ್ನ ಹರಿಸುವ ಪದ್ಧತಿ ಹೆಚ್ಚಾಗ್ತಾ ಇದೆ. ಅಂದ್ರೆ ನಮ್ ತೋಟದಲ್ಲಿ ನೀರಿದೆಪ್ಪ, ಸೊ ಹಂಗಾಗಿ ಅಡಿಕೆ ಬೆಳೆಗಳು ನೀರ್ ಕುಡಿಲಿ ಅಂತ ಹೇಳಿ ಧಾರಾಳವಾಗಿ ನೀರನ್ನ ಕೊಡ್ತಾ ಇದ್ದಾರೆ. ಇವತ್ತು ಇವರು ಧಾರಾಳವಾಗಿ ನೀರನ್ನ ಹರಿಸ್ತಾ ಇರುವ ವಿಚಾರವೇ ಇವತ್ತು ಅಡಿಕೆ ಬೆಳೆಗೆ ಕಂಟಕ ಆಗ್ತಾ ಇದೆ. ಇವರು ಅತಿಯಾಗಿ ಉಳುಮೆ ಮಾಡ್ಲಿಕ್ಕೆ ಕಾರಣ ಆಗ್ತಾ ಇದೆ. ಇವರು ಅತಿಯಾಗಿ ಉಳುಮೆ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು ಬೇರೆಲ್ಲ ತುಂಡು ತುಂಡಾಗ್ತಾ ಇದೆ. ಬೇರು ತುಂಡಾಗಿ ಬೇರಿನ ಒಳಕ್ಕೆ ಅನೇಕ ಶಿಲೀಂಧ್ರಗಳೆಲ್ಲ ಹೊಕ್ಕಿ ಇವತ್ತು ಅಡಿಕೆ ಬೇರುಗಳು ರೋಗಕ್ಕೆ ತುತ್ತಾಗಿ ನೆಲಕ್ಕುರುಳ್ತಾ ಇವೆ. ರೈತ ಕಂಡಂತ ಕನಸೆಲ್ಲ ನುಚ್ಚು ನೂರಾಗ್ತಾ ಇದೆ. ಹೌದು, ನೀರಿನಿಂದಾನೇ ಕಂಟಕ ಬರ್ತಾ ಇದೆ. ಹೇಗೆ ಅಂತಂದ್ರೆ, ನಮ್ಮ ರೈತರು ನಮ್ಮ ಬೆಳೆಗಳಿಗೆ ಎಷ್ಟು ಬೇಕು ನೀರು ಅಷ್ಟೇ ನೀರು ಕೊಡೋದನ್ನ ಕಲ್ತ್ಕೊಳ್ಬೇಕು. ಅಡಿಕೆ ಬೆಳೆಗೆ ಅತಿ ಹೆಚ್ಚಿನ ನೀರನ್ನ ಕೊಡಬಾರದು. ಅತಿ ಹೆಚ್ಚಿನ ನೀರನ್ನ ನೀವು ಕೊಡ್ತಾ ಹೋದ್ರೆ ಬೆಳೆ ಶೀತಕ್ಕೊಳಗಾಗುತ್ತೆ. ಭೂಮಿ ಎಲ್ಲ ಶೀತ ಆದಾಗ ಆಗೇನಾಗುತ್ತೆ, ಹರಳುವುದರಲ್ಲೂ ಶುರುವಾಗುತ್ತೆ. ಹರಳುದ್ರುತ್ತೆ ಹರಳುದ್ರುತ್ತೆ ಅಂತ ಹೇಳಿ ನಮ್ಮ ರೈತರು ಚಿಂತೆ ಮಾಡ್ತಾರೆ. ಆದ್ರೆ ತಾವು ಮಾಡುವ ಯಾವ ತಪ್ಪಿನಿಂದ ಈ ರೀತಿ ಸಮಸ್ಯೆ ಎದುರಾಗ್ತಿದೆ ಅನ್ನೋದನ್ನ ನಮ್ಮ ರೈತರು ಒಂದು ಬಾರಿ ಕುತ್ಕೊಂಡು ಯೋಚನೆ ಮಾಡೋದನ್ನೇ ಮರ್ತು ಹೋಗ್ತಾರೆ. ಎಸ್, ನಮ್ಮ ರೈತರು ಅತಿ ಹೆಚ್ಚಾಗಿ ನೀರನ್ನ ಹರಿಸುವುದರಿಂದ ಏನಾಗುತ್ತೆ, ಮಣ್ಣು ಕಾಂಪ್ಯಾಕ್ಟ್ ಆದಂಗಾಗುತ್ತೆ. ಹೌದು, ಈಗೇನಂತಂದ್ರೆ ಅತಿಯಾಗಿ ನೀರು ಹರಿಸ್ತಾನೆ ಹೋದ್ರಿ ಹರಿಸ್ತಾನೆ ಹೋದ್ರಿ ಅಂತ ಅನ್ಕೊಳ್ಳಿ, ಏನಾಗುತ್ತೆ, ಮಣ್ಣಿನ ಮೇಲ್ಮೈ ಇದ್ದಂತಹ ಆ ಫಲವತ್ತಾದ ಮಣ್ಣು ಕೂಡ ಕೊಚ್ಕೊಂಡು ಹೋಗುತ್ತೆ. ಮಣ್ಣಿನ ಮೇಲೆ ಇರುವಂತಹ ಆ ಉತ್ತಮ ಪೋಷಕಾಂಶವೂ ಕೂಡ ಕೊಚ್ಕೊಂಡು ಹೋಗಿರುತ್ತೆ. ಅದರ ಜೊತೆಗೆ ಅತಿಯಾಗಿ ನೀರನ್ನ ಉಂಡಿರುವಂತಹ ಆ ಭೂಮಿ ಮತ್ತೆ ಅಡಿಕೆ ಬೆಳೆ ಶೀತಕ್ಕೊಳಗಾಗಿ ಅನೇಕ ರೋಗ ರುಜಿನಗಳಿಗೆ ಒಳಗಾಗುತ್ತೆ. ಇನ್ನೊಂದು ಕಡೆಗೆ ಭೂಮಿ ಕಾಂಪ್ಯಾಕ್ಟ್ ಆಗತ್ತೆ, ಅಂತಂದ್ರೆ ಈ ರೀತಿ ಗಟ್ಟಿ ಆಗ್ಬಿಡತ್ತೆ. ಸೊ ಆಗ ಈ ಮಣ್ಣಿನ ಒಳಗಡೆ ಇರುವಂತಹ ಬೇರುಗಳು, ನಾನು ಹೇಳಿದ್ದೆ ಕಳೆದ ವಿಡಿಯೋದಲ್ಲಿ, ಈ ಅಡಿಕೆ ಬೇರುಗಳು ಹೇಗಿರುತ್ತೆ, ಮೇಲ್ಮೆಯಲ್ಲೇ ಇರುತ್ತೆ, ಒಳಕ್ಕೆ ಆಳಕ್ಕೆ ಹೆಚ್ಚಾಗಿ ಇಳಿಯೋದಿಲ್ಲ. ಸೊ ಮೇಲ್ಮೆಯಲ್ಲೇ ಈ ಅಡಿಕೆ ಬೇರುಗಳಿದ್ದಾಗ ನೀವು ಅತಿಯಾಗಿ ನೀರನ್ನ ಹರಿಸಿದಾಗ ಏನಾಗುತ್ತೆ, ಭೂಮಿಯನ್ನ ತಂಪಾಗಿಟ್ಟಾಗ ಏನಾಗುತ್ತೆ, ಆಗ ಆ ಬೇರುಗಳು ಶೀತಕ್ಕೊಳಗಾಗುತ್ತೆ. ಒಂದು ಉದಾಹರಣೆಗೆ ಈಗ ನೀವು ನಿಮ್ಮ ಕಾಲುಗಳನ್ನ ಒಂದು ಬಕೆಟ್ ನೀರಿನಲ್ಲಿ ಒಂದು 2 ಅವರು ಅಥವಾ ಒಂದು 3 ಅವರು ಹಂಗೆ ನೆನೆಯಲಿಕ್ಕಿಡಿ. ಆಗ ನಿಮ್ಮ ಕಾಲುಗಳ ಪರಿಸ್ಥಿತಿ ಏನಾಗುತ್ತೆ, ನಿಮ್ಮ ಕಾಲು ಜೂಮ್ ಹಿಡಿಯೋದಲ್ಲದೆ ಮತ್ತೆ ನಿಮ್ಮ ಕಾಲು ಒಂಥರ ಬಿಳಿ ಬಿಳಿ ಆಗಿ ಆಗುತ್ತೆ. ಅಂತಂದ್ರೆ ನೀವು ಗಮನಿಸಿರ್ಬೋದು, ನೆನೆದು ನೆನೆದು ಕಾಲಿನ ಪರಿಸ್ಥಿತಿ ಅಧೋಗತಿ ಆಗಿರುತ್ತೆ ಅಲ್ವಾ? ಸೊ ಹಾಗೆಯೇ ಈ ಅಡಿಕೆ ಬೆಳೆಗಳ ಬೇರುಗಳ ಪರಿಸ್ಥಿತಿಯು ಕೂಡ ಹಾಗೆ ಆಗಿರುತ್ತೆ. ಈಗ ನೋಡಿ ನೀವು, ಈಗ ನಮ್ಮ ಆ ಒಂದು ಅಡಿಕೆ ಬೆಳೆಗಳಿಗೆ ನಾವು ಅಷ್ಟೊಂದು ಶೀತವನ್ನ ಒದಗಿಸಿದಾಗ ಒಂದು ಕಡೆ ರೋಗಗಳು ಅಟ್ಯಾಕ್ ಆಗುತ್ತೆ, ಇನ್ನೊಂದು ಕಡೆಗೆ ಮಣ್ಣು ಗಟ್ಟಿ ಆಗ್ತಾ ಹೋಗುತ್ತೆ. ಆಗ ನೀವೇನ್ ಮಾಡ್ಬೇಕಾಗತ್ತೆ, ಈ ಗಟ್ಟಿಯಾದಂತ ಮಣ್ಣನ್ನ ನೀವು ಸಡಿಲ ಮಾಡ್ಬೇಕು. ಅಂತಂದ್ರೆ ನೀವು ಆ ಮಣ್ಣಿನ ಒಳಗಡೆ ಇರುವಂತ ಆ ಬೇರುಗಳಿಗೆ ಗಾಳಿ ಬೇಕು, ಉತ್ತಮ ಪೋಷಕಾಂಶ ಸಿಗಬೇಕು ಅಂತಂದ್ರೆ ಮಣ್ಣು ಸಡಿಲವಾಗಿರ್ಬೇಕು, ಮಣ್ಣಿನ ಆಳಕ್ಕೆ ಗಾಳಿ ಬೆಳಕು ಎಲ್ಲವೂ ಕೂಡ ಹರಿದಾಡ್ತಾ ಇರ್ಬೇಕು. ಆಗಲೇ ಉತ್ತಮ ಬೆಳೆಯನ್ನ ಬೆಳಿಲಿಕ್ಕೆ ಸಾಧ್ಯ, ಉತ್ತಮ ಫಸಲನ್ನ ನಾವು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹೀಗಾಗಿ ನಮ್ಮ ರೈತರು ಏನ್ ಮಾಡ್ತಾರೆ, ಪದೇ ಪದೇ ನೀರ್ ಹರಿಸೋದು. ನೀರ್ ಹರಿಸೋದ್ರಿಂದ ಮಣ್ಣು ಗಟ್ಟಿ ಆಗ್ತಾ ಇದೆ. ಆಗ ಮಣ್ಣು ಗಟ್ಟಿ ಆಗಿದೆ ತಡೀಪ ಅಂತ ಹೇಳಿ ಹೋಗಿ ಉಳುಮೆನ ತಂದು ಉಳುಮೆನ ಮಾಡೋದು. ಈ ರೀತಿ ಪದೇ ಪದೇ ಉಳುಮೆ ಮಾಡ್ತಾ ಇರೋ ಕಾರಣಕ್ಕಾಗಿ ಏನಾಗ್ತಾ ಇದೆ, ಮಣ್ಣಿನ ಆ ಮೇಲ್ಮೈಯಲ್ಲಿ ಇರುವಂತಹ ಆ ಬೇರುಗಳೆಲ್ಲ ತುಂಡು ತುಂಡಾಗ್ತಾ ಇದೆ. ಸೊ ಇಂತಹ ಪರಿಸ್ಥಿತಿಯಿಂದಾಗಿ ಏನಾಗ್ತಾ ಇದೆ, ಆ ಅಡಿಕೆ ಬೇರುಗಳು ಇಂಜೂರಿಗೆ ಒಳಗಾಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ. ಆಗ ರೋಗಗಳು ಈಸಿಯಾಗಿ ನಮ್ಮ ಅಡಿಕೆ ಬೇರುಗಳಿಗೆ ಅಟ್ಯಾಕ್ ಆಗ್ತಾ ಇದೆ ಅನ್ನೋದನ್ನ ನಾವು ನೀವು ಮರೆಯುವಂತಿಲ್ಲ. ಇನ್ನೊಂದು ತಪ್ಪು ಏನಾಗುತ್ತೆ ಅಂತಂದ್ರೆ ನೋಡಿ, ಈಗ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಅಡಿಕೆ ಬೇರುಗಳು ಮೇಲ್ಮೇಲಿರುತ್ತೆ, ಆಳಕ್ಕಿಳಿಯೋದಿಲ್ಲ, ಹೌದಾ? ಸೊ ಈ ಸಂದರ್ಭದಲ್ಲಿ ನಮ್ಮ ರೈತರು ಏನ್ ಮಾಡ್ತಾರೆ, ದೈತ್ಯಾಕಾರವಾದಂತ ಆ ಟ್ರ್ಯಾಕ್ಟರ್ ನ ತಂದು ಉಳುಮೆನ ಮಾಡ್ಬಿಡ್ತಾರೆ. ಈಗ ಹೇಳಿ, ಆ ಟ್ರ್ಯಾಕ್ಟರ್ ನೋಡಿ, ಅಷ್ಟೊಂದು ಭಾರವಾಗಿರುವಂತಹ ಆ ಟ್ರ್ಯಾಕ್ಟರ್ನ ನೀವು ನಿಮ್ಮ ಅಡಿಕೆ ತೋಟದ ಮಣ್ಣಿನ ಮೇಲೆ ಓಡಾಡಿಸಿದಾಗ ಮೇಲ್ಮೆಯಲ್ಲಿರುವಂತಹ ಆ ಬೇರುಗಳ ಪರಿಸ್ಥಿತಿ ಏನಾಗ್ಬೇಡ ಅಲ್ವಾ? ಆ ಬೇರುಗಳ ಮೇಲೆ ಅದು ಪ್ರೆಸ್ ಆದಾಗ ಬೇರುಗಳ ಪರಿಸ್ಥಿತಿ ಏನಾಗುತ್ತೆ, ಅದರ ಜೊತೆಗೆ ಮಣ್ಣಿನ ಒಳಗಡೆ ಇರುವಂತಹ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು, ಇವುಗಳ ಪರಿಸ್ಥಿತಿ ಏನು, ಇದನ್ನ ಯೋಚನೆ ಮಾಡಿದ್ದೀರಾ? ಸೊ ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಇಷ್ಟೇ ಆಗಿತ್ತು. ನಮ್ಮ ರೈತರು ಏನ್ ಮಾಡ್ತಿದ್ದಾರೆ, ಹಳೆ ಪದ್ಧತಿಯನ್ನ ಮರ್ತು ಹೋಗಿದ್ದಾರೆ. ಅಂತಂದ್ರೆ ನಾವು ನೇಗಿಲನ್ನ ಯಾವ ರೀತಿಯಾಗಿ ಬಳಕೆಯನ್ನ ಮಾಡ್ತಿದ್ವಿ ಅದೆಲ್ಲವೂ ಕೂಡ ಇವತ್ತಿಲ್ಲ, ಅಧೋಗತಿಯಾಗಿದೆ, ಅಧೋಮಯ ಆಗಿದೆ. ಮತ್ತೆ ನಾವು ಎತ್ತುಗಳಿಂದಲೇ ನಾವು ಉಳುಮೆ ಮಾಡ್ತಾ ಇದ್ವಿ, ಇವತ್ತು ಅದು ಯಾವುದು ಕೂಡ ನಡೀತಾ ಇಲ್ಲ. ಸೊ ಇವತ್ತೇನಾಗಿದೆ ಅಂತಂದ್ರೆ ಟ್ರ್ಯಾಕ್ಟರ್ಗಳು ಬಂದು ತೋಟದಲ್ಲಿ ನಿಂತಿವೆ. ಭಾರವಾದಂತ ಟ್ರ್ಯಾಕ್ಟರ್ಗಳು ಮಣ್ಣಿನ ಮೇಲೆ ನಿಂತ್ಕೊಂಡು ಉಳುಮೆಯನ್ನ ಮಾಡ್ತಿರೋ ಕಾರಣಕ್ಕಾಗಿ ಮಣ್ಣಿನ ಆಳದಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳಿಗೆ ಏಟ್ ಬೀಳ್ತಾ ಇದೆ ಅನ್ನೋದನ್ನ ನಮ್ಮ ರೈತರು ಮರ್ತು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಮಣ್ಣಿನ ಮೇಲ್ಮೆಯಲ್ಲೇ ಇರುವಂತಹ ಅಡಿಕೆ ಬೇರುಗಳಿಗೂ ಕೂಡ ಈ ಟ್ರ್ಯಾಕ್ಟರ್ಗಳು ಡ್ಯಾಮೇಜ್ ಮಾಡ್ತಾ ಇದೆ ಅನ್ನೋದನ್ನು ಕೂಡ ನಮ್ಮ ರೈತರು ಮರ್ತು ಹೋಗ್ತಿದ್ದಾರೆ. ಸೊ ಹೀಗಾಗಿ ಟ್ರ್ಯಾಕ್ಟರ್ ಇಂದ ಉಳುಮೆ ಮಾಡೋದನ್ನ ಕೈ ಬಿಡಿ. ನೀವು ಹೌದು ರೌಟಾವೇಟರ್ ಅಥವಾ ಬಾಂಡ್ಲಿನ ಓಡಿಸ್ತಾ ಇದ್ದೀರಾ, ಬಟ್ ಟ್ರ್ಯಾಕ್ಟರ್ ಇಂದ ಮಾಡೋದನ್ನ ಕೈ ಬಿಟ್ಟು ನೀವೇನ್ ಮಾಡ್ಬೇಕು, ತುಂಬಾ ವೇಟ್ ಕಡಿಮೆ ಇರುವಂತಹ ಈಗ ಮ್ಯಾನ್ಯುವಲ್ ಆಗಿ ಈಗ ಆರಾಮಾಗಿ ಸೈಕಲ್ ತರಾನೇ ಈಗ ಯೂಸ್ ಮಾಡುವಂತಹ ಈ ರೋಟಾವೇಟರ್ಗಳು ತುಂಬಾ ರೀತಿಯಾದಂತಹ ಉಪಕರಣಗಳು ಬಂದಿವೆ. ಆ ರೀತಿಯಾದಂತಹ ಉಪಕರಣಗಳನ್ನ ಬಳಕೆ ಮಾಡಿ ನೀವು ಮಣ್ಣಿನ ಮೇಲೆ ಅಂತಂದ್ರೆ ನಿಮ್ಮ ತೋಟದಲ್ಲಿ ಬೆಳೆದಿರುವಂತಹ ಆ ಕಳೆಗಳನ್ನೆಲ್ಲ ತೋಟದಲ್ಲಿ ಮಲ್ಚ್ ಮಾಡುವಂತ ಪದ್ಧತಿನ ಅಳವಡಿಸ್ಕೊಳ್ಳಿ. ಆಗ ನಿಮ್ಮ ತೋಟಕ್ಕೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗೋದಿಲ್ಲ. ಇನ್ನೊಂದು ನೀವು ಅರ್ಥ ಮಾಡ್ಕೊಳ್ಳಿ, ನೀರನ್ನ ಎಷ್ಟು ಬೇಕಷ್ಟೇ ನೀವು ಮಿತವಾಗಿ ಉಪಯೋಗ ಮಾಡ್ಕೋಬೇಕು ಅಡಿಕೆ ಬೆಳೆಗಳಿಗೆ. ಕಳೆದ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಅಡಿಕೆ ಬೆಳೆಗಳಿಗೆ ಎಂತಹ ಮಣ್ಣು ಬೇಕು ಅಂತ. ನೀರು ಬಸಿದು ಹೋಗುವಂತ ಮಣ್ಣಿನಲ್ಲಿ ಅಡಿಕೆನ ಬೆಳೆದ್ರೆ ಉತ್ತಮ ಫಸಲನ್ನ ಪಡೀಲಿಕ್ಕೆ ಸಾಧ್ಯ ಅಂತ ಹೇಳಿದೆ. ನೋಡಿ, ನೀರು ಬಸಿದು ಹೋಗುವಂತಹ ಮಣ್ಣಿನಲ್ಲಿ ಅಡಿಕೆನ ಬೆಳೀರಿ ಅಂತ ಹೇಳಿ ರೆಕಮೆಂಡ್ ಮಾಡುವಂತ ಸಂದರ್ಭದಲ್ಲಿ ನೀವ್ ಯಾಕೆ ಅತಿಯಾಗಿ ಈ ಅಡಿಕೆಗೆ ನೀರ್ ಕೊಡ್ತಾ ಇದ್ದೀರಿ ಗೊತ್ತಾಗ್ತಿಲ್ಲ. ಸೊ ಈ ಅತಿಯಾಗಿ ನೀರ್ ಕೊಡೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳು ಆಗುತ್ತೆ. ಅದರ ಜೊತೆಗೆ ನೀವು ಬೇಡದಿರುವಂತಹ ಟೈಮ್ ನಲ್ಲಿ ಅನವಶ್ಯಕವಾಗಿ ನೀವು ಹೆಚ್ಚೆಚ್ಚಾಗಿ ಉಳುಮೆಯನ್ನ ಮಾಡ್ತಿದ್ರಿ. ನೋಡಿ, ಆ ಟ್ರ್ಯಾಕ್ಟರ್ ಗಳನ್ನ ತಂದು ನೀವು ಉಳುಮೆ ಮಾಡಿಸ್ಬೇಕಂತಂದ್ರೆ ಅದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡ್ತೀರ ಅನ್ನೋದು ಕೂಡ ಗೊತ್ತು ಅಲ್ವಾ? ಸೊ ಇಲ್ಲಿ ಇಳುವರಿ ಬರೋಷ್ಟ್ರಲ್ಲಿ ಹೆಚ್ಚೆಚ್ಚು ಖರ್ಚುಗಳನ್ನ, ಎಕ್ಸ್ಪೆನ್ಸ್ ಅನ್ನ ನೀವು ಮಾಡ್ಕೊಳ್ತಿದ್ದೀರಿ. ಸೊ ಇದನ್ನೆಲ್ಲ ನೀವು ತಡೆ ಹಿಡಿದು ನಿಲ್ಲಿಸ್ಬೇಕು. ನೀವೇನ್ ಮಾಡ್ಬೇಕು, ಝೀರೋ ಕಲ್ಟಿವೇಶನ್ ಅಲ್ಲಿ ಬರಬೇಕು ಅಂತಂದ್ರೆ ಈ ರೀತಿ ಅತಿ ಹೆಚ್ಚಾಗಿ ನೀರನ್ನ ನೀವು ಉಪಯೋಗ ಮಾಡೋದನ್ನ ಕಡಿಮೆ ಮಾಡ್ಕೊಂಡ್ರೆ ಆಗ ನೀವು ಈ ಉಳುಮೆ ಸುದ್ದಿಗೆ ಹೋಗೋ ಅವಶ್ಯಕತೆನೇ ಇರಲ್ಲ, ಉಳುಮೆ ಮಾಡೋ ಅನಿವಾರ್ಯತೆನೂ ಬರೋದಿಲ್ಲ. ನಿಮ್ಮ ಕೃಷಿ ಭೂಮಿ ಯಾವ ರೀತಿಯಾಗಿರುತ್ತೆ, ಸ್ಪಾಂಜ್ ತರ ಆಗುತ್ತೆ. ನಿಮ್ಮ ತೋಟಕ್ಕೆ, ನಿಮ್ಮ ಬೆಳೆಗೆ ಎಷ್ಟು ನೀರು ಬೇಕಷ್ಟು ಕೊಡೋದನ್ನ ಕಲ್ತು ನೀವೇನ್ ಮಾಡಿ ಉಳುಮೆ ಮಾಡುವ ಪ್ರಮಾಣವನ್ನ ಕಡಿಮೆ ಮಾಡಿ. ಹಾಗೆ ಎಷ್ಟಾಗುತ್ತೋ ಅಷ್ಟು ಈ ಟ್ರ್ಯಾಕ್ಟರ್ ನಿಂದ ಉಳುಮೆ ಮಾಡೋದನ್ನ ಕೈ ಬಿಡಿ. ಎಷ್ಟಾಗುತ್ತೋ ಅಷ್ಟು ಮ್ಯಾನ್ಯುವಲ್ ಆಗಿ ನೀವೇ ಸೈಕಲ್ ತರ ಇರುವಂತಹ ಈ ಚಿಕ್ಕ ಚಿಕ್ಕ ಪುಟಾಣಿ ಉಪಕರಣಗಳು ಬಂದಿದೆ ಅಲ್ಲ, ಅವುಗಳನ್ನೆಲ್ಲ ಉಪಯೋಗ ಮಾಡಿಕೊಂಡು ನಿಮ್ಮ ತೋಟದಲ್ಲಿ ನೀವು ಈ ರೌಟ್ರಿಯನ್ನ ಮಾಡಿಕೊಂಡು ಈ ಮಣ್ಣಿನ ಮೇಲೆ ಬೆಳೆದಿರುವಂತಹ ಈ ಕಸ ಕಡ್ಡಿಗಳನ್ನೆಲ್ಲವನ್ನು ಕೂಡ ತೋಟದಲ್ಲಿ ಮಲ್ಚ್ ಮಾಡುವ ಪದ್ಧತಿಯನ್ನ ಅಳವಡಿಸಿಕೊಂಡು ನೀವು ಕೂಡ ಝೀರೋ ಕಲ್ಟಿವೇಶನ್ ನಲ್ಲಿ ಅಡಿಕೆ ಬೆಳೆಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.